ಹರ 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 ಮಹಾದೇವಾ, ಹರ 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 ಮಹಾದೇವಾ, ಶಿವ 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 ಸದಾ ಶಿವ, ಶಿವ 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 ಸದಾ ಶಿವ. ಓಂ ಹರ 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 ಮಹಾದೇವಾ, ಓಂ ಹರ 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 ಮಹಾದೇವಾ. ಓಂ ನಮೋ ನಮೋ ನಮಃ ಶಿವಾಯ, ಓಂ ನಮೋ ನಮೋ ನಮಃ ಶಿವಾಯ. ಬ್ರಹ್ಮ ವಿಷ್ಣು ಸುರಾರ್ಚಿತಾಯ, ಓಂ ನಮೋ ನಮೋ ನಮಃ ಶಿವಾಯ. ಬ್ರಹ್ಮ ವಿಷ್ಣು ಸುರಾರ್ಚಿತಾಯ, ಓಂ ನಮೋ ನಮೋ ನಮಃ ಶಿವಾಯ. ಉಮಾ ಗಣೇಶ ಶರವಣ ಸೇವಿತ, ಓಂ ನಮೋ ನಮೋ ನಮಃ ಶಿವಾಯ. ಉಮಾ ಗಣೇಶ ಶರವಣ ಸೇವಿತ, ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಹರ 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 ಮಹಾದೇವಾ, ಶಿವ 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 ಸದಾ ಶಿವ. ಓಂ ಹರ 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 ಮಹಾದೇವಾ, ಓಂ ನಮೋ ನಮೋ ನಮಃ ಶಿವಾಯ. ಬ್ರಹ್ಮ ವಿಷ್ಣು ಸುರಾರ್ಚಿತಾಯ, ಓಂ ನಮೋ ನಮೋ ನಮಃ ಶಿವಾಯ. ಉಮಾ ಗಣೇಶ ಶರವಣ ಸೇವಿತ, ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಹರ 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 ಮಹಾದೇವಾ, ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಓಂ ನಮೋ ನಮೋ ನಮಃ ಶಿವಾಯ. ಹರ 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 ಮಹಾದೇವಾ, ಶಿವ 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 ಸದಾ ಶಿವ. ಓಂ ಹರ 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 ಮಹಾದೇವಾ, ಓಂ ನಮೋ ನಮೋ ನಮಃ ಶಿವಾಯ. ಬ್ರಹ್ಮ ವಿಷ್ಣು ಸುರಾರ್ಚಿತಾಯ, ಓಂ ನಮೋ ನಮೋ ನಮಃ ಶಿವಾಯ. ಉಮಾ ಗಣೇಶ Sharavana Sevita Om Namo Namo Namah Shivaya. Om Namo Namo Namah Shivaya. Om Namo Namo Namah Shivaya. Hara Hara Mahadeva.
ಗೋಕರ್ಣಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ, ಗೋಮಾತಾ ಕಿ. ನಮಃ ಪಾರ್ವತಿ ಪತಯೇ.
ಹರೇ ರಾಮ. ದಯವಿಟ್ಟು ಎಲ್ಲರೂ ಅಲ್ಲೇ ಸುಖಾಸೀನರಾಗಬೇಕು. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಮನಸ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕ್ಷೇತ್ರದ ಅಧಿದೇವರಾದಂತಹ ಶ್ರೀ ಮಂಜುನಾಥ ಸ್ವಾಮಿಗೆ, ಅಮ್ಮನಿಗೆ ಮತ್ತೆ ಮತ್ತೆ ನಮಸ್ಕರಿಸಿ, ಇವತ್ತು ರಾಮಚಂದ್ರಾಪುರ ಮಠದ ನಮ್ಮ ಶಾಸ್ತ್ರಿಗಳಾಗಿರುವಂತಹ ವೇದಮೂರ್ತಿ ಸುಚೇತನ ಭಟ್ ಗಣಪಾಟಿಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ನಡೆಸಿಕೊಳ್ಳಲಿಕ್ಕಾಗಿ ಬಂದಿದ್ದಾರೆ. ಅವರಿಗೆ ಹವ್ಯಕ ಮಹಾಮಂಡಲದ ವತಿಯಿಂದ ಸಭಾ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಹಾಗೆ ಶ್ರುತಿಸಾಗರ ವೇದಮೂರ್ತಿ ಶಂಕರನಾರಾಯಣ ಪಳ್ಳತಡ್ಕ ಗಣಪಾಟಿಗಳು ಅವರ ದಿವ್ಯ ಉಪಸ್ಥಿತಿಗೆ ಸಭಾ ಪೂಜೆಯನ್ನು ಸಲ್ಲಿಸ್ತೇವೆ. ಹಾಗೆ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಸೇವೆ ಸಲ್ಲಿಸಲಿಕ್ಕೆ ಬಂದಂತಹ ಎಲ್ಲ ವೈದಿಕೋತ್ತಮರಿಗೆ ಸಭಾ ಪೂಜೆಯನ್ನು ಸಲ್ಲಿಸ್ತೇವೆ. ಹಾಗೆ ರುದ್ರಪಾಠಕರಾಗಿ ಬಂದಂತಹ ಎಲ್ಲ ರುದ್ರಪಾಠಕರಿಗೆ ಮಂಗಳೂರು ಹೋಬಳಿಯ 388ಕ್ಕೂ ಹೆಚ್ಚು ಸಂಖ್ಯೆಯ ನೋಂದಣಿ ನಿನ್ನೆ ನಮಗೆ ಲಭಿಸಿದೆ. ಹಾಗೆ ಹೊನ್ನಾವರದಿಂದ, ಸಾಗರದಿಂದ, ಹಾಗೆ ಕೋಣಂದೂರು ಕಡೆಯಿಂದ, ಸಿದ್ದಾಪುರದಿಂದ, ಈ ಥರ ಬೇರೆ ಬೇರೆ ಕಡೆಯಿಂದ ಬಂದಂತಹ ಎಲ್ಲ ರುದ್ರಪಾಠಕರಿಗೆ ಸಭಾ ಪೂಜೆಯನ್ನು ಸಲ್ಲಿಸಿ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಿಗೆ ಅವರು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಅವರಿಗೆ, ದಂಪತಿಗಳಿಗೆ ಹಾಗೂ ಅವರ ಕುಟುಂಬಕ್ಕೆ ಸಭಾ ಪೂಜೆಯನ್ನು ಮತ್ತೊಮ್ಮೆ ಸಲ್ಲಿಸ್ತಾ, ಹಾಗಾಗಿ ಈಗ ನಮ್ಮ ರುದ್ರಾನುಷ್ಠಾನದ ಸಂಕಲ್ಪ ಆಗಲಿಕ್ಕಿದೆ.
ಯಾವುದೇ ರೀತಿಯ ಒಂದು ಅನಿಷ್ಟ ನಮಗೆ ನಡೀತಾ ಇದೆ ಅಂತಾದರೆ ಅದು ದೈವ ಕೋಪವಾಗಿದೆ ಅಥವಾ ನಮ್ಮಿಂದ ಏನೋ ಒಂದು ತಪ್ಪು ಆಗಿದೆ ಎಂಬುದಾಗಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ರುದ್ರ ಜಪ ಸಂಕಲ್ಪವನ್ನು ನಾವಿಲ್ಲಿ ಉಪಾಂಶವಾಗಿ ಮಾಡ್ತೇವೆ. ಪಂಚಪಾತ್ರೆಯನ್ನು ತಂದಿರುವವರು ಎಡಭಾಗಕ್ಕೆ ಉತ್ತರ ದಿಕ್ಕಿಗೆ ತಿರುಗಿ ಆಚಮನವನ್ನು ಮಾಡಿ ಪ್ರಾಣಾಯಾಮವನ್ನು ಮಾಡಿ ಸಿದ್ಧರಾಗಿರುವುದು. ಆನಂತರ ವೇದಿಕೆಯಲ್ಲಿ ಉಪಾಂಶವಾಗಿ ಸಂಕಲ್ಪ ಮಾಡಲಾಗ್ತದೆ. ಆ ನಂತರದಲ್ಲಿ ಪ್ರಾತಃಸೂಕ್ತ ಪಠಣ, ಅಥರ್ವಶೀರ್ಷ ಏಕವಾರ ಪಠಣ, ಆ ನಂತರದಲ್ಲಿ ಲಘುನ್ಯಾಸ ಪಾರಾಯಣ, ಹಾಗೆ ರುದ್ರನ್ಯಾಸ, ರುದ್ರಮಂತ್ರ ಪಠಣ, ಚಮಕ ಪಠಣ, ಅಥರ್ವ ಸಹಸ್ರಶೀರ್ಷ ಪುರುಷ ಪುರುಷ ಸೂಕ್ತ ವೈದಿಕರಿಂದ ಒಂದು ಮಂತ್ರ ಜಪವನ್ನು ಸಾಮೂಹಿಕವಾಗಿ ಮಾಡೋಣ ಎಂಬುದಾಗಿ ಉಂಟು. ಆ ಸಮಯದ ಒಂದು ಪರಿಮಿತಿಯನ್ನು ನೋಡಿಕೊಂಡು ಅದನ್ನು ಆಮೇಲೆ ಮಾಡೋಣ ಅಂತ ಈ ಥರ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಎಲ್ಲರೂ ಸಹಕಾರದಿಂದ, ಅನ್ಯೋನ್ಯ ಸಹಾಯದಿಂದ ಈ ಅನುಷ್ಠಾನವನ್ನು ಮಾಡೋಣ. ಹರೇ ರಾಮ. ಎಲ್ಲರೂ ಆಚರಣೆಯನ್ನು ಮಾಡಿಕೊಳ್ಳಿ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಓಂ ಪ್ರಾತರಗ್ನಿಂ ಪ್ರಾತರಿಂದ್ರಗುಂ ಹವಾಮಹೇ. ಪ್ರಾತರ್ಮಿತ್ರಾವರುಣಾ ಪ್ರಾತರಶ್ವಿನಾ भगं पूषणं ब्रह्मणस्पतिम् प्रातः सोममुत रुद्रगं हुवेम। प्रातर्जितं भगमुग्रगं हुवेम। वयं पुत्रमदितेभ्यो विधत्ता। आद्रश्चिद्यं मन्यमानस्तुरश्चित्। राजा चिद्यं भगं भक्षेत्याह। भगप्रणेतर्भगसत्यराधः। भगेमान्घृतमुत पतदन्नः। भगप्रणो जनय गोभिरश्वैः। भगप्रदृभिर्नृवन्तस्य विद्रोहवीमि। स नो भगपुरहेता भवेह। समध्वरायोषसो नमन्त। पवित्रावे पशुचये पदाय। अर्वाचीनं वसुविदं भगन्नः। रथमिवाश्वावाजिन आवहन्तु। अश्वावतीर्गोमतीर्न उषासः। वीरवतीः सममुच्यन्तु भद्राः। घृतं दुहाना विश्वतः शरीरहं हृदये हृदयं मयि अहममृते अमृतं ब्रह्मणि। ओषधिवनस्पतयो मे लोमसुश्रिताः। रोमाणि हृदये हृदयं मयि अहममृते अमृतं ब्रह्मणि। इन्द्रो मे बले श्रितः बलं हृदये हृदयं मयि अहममृते अमृतं ब्रह्मणि। पर्जन्यो मे मूर्ध्नि श्रितः मूर्धा हृदये हृदयं मयि अहममृते अमृतं ब्रह्मणि।
ईशानो मे मन्यौ श्रितः मन्युर्हृदये हृदयं मयि अहममृते अमृतं ब्रह्मणि आत्मा आत्मनि श्रितः आत्मा हृदये हृदयं मयि अहममृते अमृतं ब्रह्मणि पुनर्म आत्मा पुनरायुरागात् पुनः प्राणः पुनराकूतमागात् वैश्वानरो रश्मिभिर्वावृधानः अन्तस्तिष्ठत्वमृतस्य गोपाः। आराधितो मनुष्यैस्त्वं सिद्धैर्देवासुरादिभिः आराधयामि भक्त्या त्वां मां गृहाण महेश्वर। ॐ काण्डऋषिः अनुष्टुपादछन्दांसे श्रीरुद्रो देवता घोराघोरेति बीजाशक्तयः चकारेति कीलकम् समस्तपापक्षयार्थे जपे विनियोगः। ॐ नमः शम्भवे च अङ्गुष्ठाभ्यां नमः हृदयाय नमः। ॐ मयो भवे च तर्जनीभ्यां नमः शिरसे स्वाहा। ॐ नमः शङ्कराय च मध्यमाभ्यां नमः शिखायै वषट्। ॐ मयस्कराय च अनामिकाभ्यां नमः कवचाय हुम्। ॐ नमः शिवाय च कनिष्ठिकाभ्यां नमः नेत्रत्रयाय वौषट्। ॐ शिवतराय च करतलकरपृष्ठाभ्यां नमः अस्त्राय भट्। भूर्भुवः सुवरोमिति दिग्बन्धः। ध्यानम् शान्तं पद्मासनस्थं शशधरं।
ಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಕುರು ಮಾಹಿ ಪುರುಷಂ ಜಗತ್. ಶಿವೇನ ವಚಸಾ ತ್ವಾ ಗಿರಿಶಾಚ್ಛಾವದಾಮಸಿ. ಯಥಾ ನಃ ಸರ್ವಮಿಜ್ಜಗದಯಕ್ಷ್ಮಗಂ ಸುಮನಾ ಅಸತ್. ಅಭ್ಯವೋಚದಧಿವಕ್ತಾ ಪ್ರಥಮೋ ದೈವ್ಯೋಭಿಷಕ್. ಅನೇಕಶ್ಚ ಸರ್ವಾನ್ ಜಂಭಯನ್ ಸರ್ವಾಶ್ಚ ಯಾತುಧಾನ್ಯಃ. असौ यस्ताम्रो अरुण उत बभ्रुः सुमङ्गलः। ये देवागं रुद्रा अभितो दिक्षु श्रिताः सहस्रशो वैशाखं हेडरीमहे। असौ यो वसर्पति नीलग्रीवो विलोहितः। उतैनं गोपा अदृशन्नदृशन्नुदहार्यः। उतैनं विश्वा भूतानि स दृष्टो मृडयाति नः। नमो अस्तु नीलग्रीवाय सहस्राक्षाय मीढुषे। अतो ये अस्य सत्त्वानो हन्तेभ्यो करन्नमः। प्रमुञ्च धन्वनस्त्वमुभयोरात्मियोग्याम्। राष्ट्रते हस्तरिषभः पराता भगवो वप। अवसत्यधनुस्त्रगुं सहस्राक्षशतेषु धे। निषेद्यशल्यानां मुखा शिवो नः सुमना भव। विध्यन्धनुः कपर्दिनो विशल्यो बाणवागुं हृता। अनेशन्नस्येषव आहुरस्य दिशङ्गतिः। या ते हेतिर्मीढुष्टमहस्ते बभूव ते धनुः। तयास्मान् विश्वतस्त्वमयक्ष्मया परिभुज। नमस्ते अस्त्वायुधायानातताय धृष्णवे। गुहा।
भ्यामुत ते नमो बाहुभ्यां तव धन्वने। परिते धन्वनो हेतिरस्मान् वृणक्तु विश्वतः। अथो य इषुधिस्तभारे अस्मन्निधेहितम्। श्रीशम्भवे नमः। नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय सर्वेश्वराय सदाशिवाय शङ्कराय मृत्युञ्जयाय श्रीमन्महादेवाय नमः। नमो हिरण्यबाहवे सेनान्ये दिशां च पतये नमो नमो वृक्षेभ्यो हरिकेशेभ्यः पशूनां पतये नमो।
Arunachal Shiva, Arunachal Shiva, Arunachal Shiva, Aruna Shiva. Arunachal Shiva, Arunachal Shiva, Arunachal Shiva, Aruna Shiva. Akshayalinga Atmalinga, Akshayalinga Atmalinga, Tejomaya Vigrahalinga, Tejomaya Vigrahalinga, ಇಹ ಪರ ಸುಖದಾಯಕ ಈಶಾ, ಇಹ ಪರ ಸುಖದಾಯಕ, ಇಹ ಪರ ಸುಖದಾಯಕ ಸಾಯಿ, ಇಹ ಪರ ಸುಖದಾಯಕ. ಅರುಣಾಚಲ ಶಿವ, ಅರುಣಾಚಲ ಶಿವ, ಅರುಣಾಚಲ ಶಿವ, ಅರುಣ ಶಿವ. ಅಕ್ಷಯಲಿಂಗ ಆತ್ಮಲಿಂಗ, ತೇಜೋಮಯ ವಿಗ್ರಹಲಿಂಗ, ಇಹ ಪರ ಸುಖದಾಯಕ ಈಶಾ, ಇಹ ಪರ ಸುಖದಾಯಕ, ಇಹ ಪರ ಸುಖದಾಯಕ ಸಾಯಿ ಇಹ ಪರ ಸುಖದಾಯಕ. ಓಂ ನಮಃ ಶಿವಾಯ ಶಿವಾಯ ನಮಃ. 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 ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣ ಶಿವ.
ಚತುಷ್ಪದ ಇತಿ ಚತುಃ ಪದೇ. ವಿಶ್ವಂ ಪುಷ್ಟಂ ಪುಷ್ಟಂ ವಿಶ್ವಂ ವಿಶ್ವಂ ಪುಷ್ಟಂ ಗ್ರಾಮೇ ಗ್ರಾಮೇ ಪುಷ್ಟಂ ವಿಶ್ವಂ ವಿಶ್ವಂ ಪುಷ್ಟಂ ಗ್ರಾಮೇ ಪುಷ್ಟಂ ಗ್ರಾಮೇ ಗ್ರಾಮೇ ಪುಷ್ಟಂ ಪುಷ್ಟಂ ಗ್ರಾಮೇ ಅಸ್ಮಿನ್ ಅಸ್ಮಿನ್ ಪುಷ್ಟಂ ಪುಷ್ಟಂ ಗ್ರಾಮೇ ಅಸ್ಮಿನ್ ಗ್ರಾಮೇ ಅಸ್ಮಿನ್ ಅಸ್ಮಿನ್ ಗ್ರಾಮೇ ಗ್ರಾಮೇ ಅಸ್ಮಿನ್ ಅನಾತುರಮನಾತುರಮಸ್ಮಿನ್ ಗ್ರಾಮೇ ಗ್ರಾಮೇ ಅಸ್ಮಿನ್ ಅನಾತುರಂ ಅಸ್ಮಿನ್ನನಾತುರಮನಾತುರಮಸ್ಮಿನ್ನಸ್ಮಿನ್ನನಾತುರಂ ಅನಾತುರಮಿತ್ಯನಾತುರಂ.
ಗ್ರಾಮೇ
ನಿಮಿಷೇಣ ವಿಷ್ಣುನಾ ಯುದ್ಧಾರೇಣ ದುಷ್ಯಮನೇನ ಕೃಷ್ಣನಾ ತದಿಂದ್ರೇಣ ಜಯತ ತತ್ಸಹಸ್ರಂ ಯುಧೋ ನರ
ಇಷುಹಸ್ತೇನ
ವೃಷ್ಣಾ ಸ ಇಷುಹಸ್ತೈಃ ಸಮಿಷಂಗಿಭಿರ್ವಶೇ ಸಜ್ಞಶ್ರೇಷ್ಠಾ ಸಯುಧ ಇಂದ್ರೋ ಗಣೇನ ಸಗಂ ಸೃಷ್ಟಜಿತ್ಸೋಮಪಾಬಾಹುಷದ್ಯೋ ದಧನ್ವಾ ಪ್ರತಿಹಿತಾಭಿರಸ್ತಾ ಬೃಹಸ್ಪತೆ ಪರಿದೀಯಾರಥೇನ ರಕ್ಷೋಹಾಮಿತ್ರಾಗುಂ ಅಪಬಾಧಮಾನಃ ಪ್ರಭಂಜಂ ಸೇನಾಃ ಪ್ರಮೃಣೋ ಯುಧಾ ಜಯನ್ನಸ್ನಾಕಮೇಧಿವಿತಾರಥಾನಾಂ ಗೋತ್ರಭಿಲಂ ಗೋವಿರಂ
ವಜ್ರಬಾಹುಂ ಜಯಂತಮಸ್ಮನ್
ಪ್ರಮೃಣन्तಮೋಜಸಾ ಇಮಗಂ ಸಜಾತಾ ಸಖಾಯೋ ನುಸಗಂ ಲಭಧ್ವಂ ಬಲವಿಜ್ಞಾಯಶ್ಚ ವೀರಃ ಪ್ರವೀರಃ ಸಹಸ್ರಾನ್ ವಾಜೇ ಸಹಮಾನ ಉಗ್ರಃ ಅಭಿವೀರೋ ಅಭಿಸತ್ವಾ ಸಹೋಜಾಜೇತ್ರ.
ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ.
ಶಮಾರೋಗ್ಯಮಾವಿಧಾತ್ ಶೋಭಮಾನಂ ಮಹೀಯತೆ.
ಓಂ ನಮಃ ಶಿವಾಯ ಶಿವಾಯ ನಮೋ.
ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣ ಶಿವ.
ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ
ಇಹ ಪರ ಸುಖದಾಯಕ ಸಾಯಿ ಇಹ ಪರ ಸುಖದಾಯಕ.
ಯತ್ರ ನೋ ದ್ವೇಷತೆ ಜನಃ ಇಂದ್ರಾದ್ಯೋ ಅಸ್ಮಾನ್ ದಿಪ್ಸಾತ್
ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ.
ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣ ಶಿವ.
ಮಂಜುನಾಥ ಸ್ವಾಮಿಯನ್ನು, ಧರ್ಮದೇವತೆಗಳನ್ನು, ಅಣ್ಣಪ್ಪ ಸ್ವಾಮಿಯನ್ನು, ವಿಶ್ವನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ ಇವತ್ತು ಪೂಜ್ಯ ರಾಮಚಂದ್ರಪುರದ ಶ್ರೀಗಳವರು ತಮ್ಮ ಶಿಷ್ಯ ವೃಂದದಿಂದ ಆಯ್ಕೆ ಮಾಡಿದಂಥ ಕೆಲವು ವ್ಯಕ್ತಿಗಳನ್ನು ಕಳಿಸಿದ್ದಾರೆ. ವಿಶೇಷವಾಗಿ ಘನಪಾಠಿಗಳನ್ನು ಮತ್ತು ವಿದ್ವಾಂಸರನ್ನು ಇಲ್ಲಿ ಕಳಿಸಿದ್ದಾರೆ. ಅವರು ನಮ್ಮ ಕ್ಷೇತ್ರದ ಮೇಲೆ ವಿಶೇಷವಾದಂಥ ಅನುಗ್ರಹ ಇಟ್ಟವರು. ಈಗ ದೈಹಿಕವಾಗಿ ಅವರು ಇಲ್ಲಿದ್ದರೂ ಕೂಡ ಮಾನಸಿಕವಾಗಿ ಅವರು ಇಲ್ಲೇ ಇದ್ದಾರೆ, ನಮ್ಮ ಮಧ್ಯೆ ಇದ್ದಾರೆ ಅಂತ ನನಗೆ ಭಾವನೆ. ಅವರು ಖಂಡಿತವಾಗಿ ಇವತ್ತು ಇಲ್ಲಿ ಸ್ಮರಣೆಯಲ್ಲೇ ಇದ್ದಾರೆ. ಈಗ ಈ ಕ್ಷಣದಲ್ಲಿ ಕೂಡ ಅವರು ಅಲ್ಲಿ ಕೂತು ಧರ್ಮಸ್ಥಳವನ್ನೇ ಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಭಾಸವಾಗ್ತಾ ಇದೆ. ಹಾಗಾಗಿ ಅವರು ಇಲ್ಲಿ ರಾಮ ಕಥೆಯನ್ನು ಸಪ್ತಾಹವನ್ನು ಮಾಡಿದರು, ರಾಮ ಕಥಾ ಸಪ್ತಾಹವನ್ನು ಮಾಡಿದರು. ಆ ಸಂದರ್ಭದಲ್ಲಿ ರಾಮಕಥಾ ಸಪ್ತಾಹ ಮಾಡುವಾಗ ಬಹಳ ವಿಶೇಷವಾಗಿ ನಮಗೆ ಸಂತೋಷ ಆಗಿತ್ತು ಮತ್ತು ವಿಶೇಷವಾದ ಆಕರ್ಷಣೆ ಕೂಡ ಅದರಲ್ಲಿತ್ತು. ಅವರು ನೋಡಲಿಕ್ಕೆ ಸಣ್ಣ ವಯಸ್ಸಿನವರಾದರೂ ಕೂಡ ಶಂಕರಾಚಾರ್ಯರ ಹಾಗೆ ವಿಶೇಷವಾದ ಜ್ಞಾನವುಳ್ಳವರು. ಶಂಕರಾಚಾರ್ಯರು ಹೇಗೆ ವಯಸ್ಸಿನ ಸಣ್ಣದಾದರೂ ಕೂಡ ಜ್ಞಾನದಲ್ಲಿ ವೃದ್ಧರಿದ್ದರು, ಹಾಗೆ ಇವರು ಕೂಡ ವಯಸ್ಸಿನ ಸಣ್ಣದಾದರೂ ಜ್ಞಾನವೃದ್ಧರು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಾಯಕತ್ವದ ಲಕ್ಷಣಗಳನ್ನು ಹೊಂದಿದವರು. ನಮ್ಮ ಕ್ಷೇತ್ರದ ಮೇಲೆ ಆಗಾಗ್ಗೆ ನಮ್ಮ ಗುರುಪುಟ್ಟಪ್ಪನವರು ಆಗಾಗ್ಗೆ ಇಲ್ಲಿ ಬರ್ತಾ ಇರ್ತಾರೆ, ಪ್ರಸಾದ ಕಳಿಸ್ತಾ ಇರ್ತಾರೆ ನಮಗೆ. ನಾನು ಕೂಡ ಗೋಕರ್ಣಕ್ಕೆ ಹೋಗಿದ್ದೆ ಒಂದು ವರ್ಷ ಇಲ್ಲ, ಒಂದು ವರ್ಷ ಆಗಿರ್ಬೇಕೀಗ.
ಗೋಕರ್ಣಕ್ಕೆ ಹೋಗಿದ್ದೆ. ಹೋಗಿ ಆವಾಗ ಅವರು ತಾವೇ ಸ್ವತಃ ಬಂದೆಲ್ಲ ಕ್ಷೇತ್ರದ ದರ್ಶನ ಮಾಡಿಸಿದರು, ಕ್ಷೇತ್ರದ ವಿಷಯಗಳನ್ನೆಲ್ಲ ಹೇಳಿದರು, ಸೂಕ್ಷ್ಮತೆಗಳನ್ನೆಲ್ಲ ಹೇಳಿದರು. ಇವತ್ತು ನಮಗೆ ಹೇಗೆ ಬಂದ ಅವರಿಗೂ ಒಂದು ಕಾಲದಲ್ಲಿ ಇದೇ ರೀತಿ ಆಪತ್ತು ಬಂದಿತ್ತು ಮತ್ತು ನಾನಾ ರೀತಿಯಿಂದ ಹಿಂಸೆ ಆಗಿತ್ತು. ಹಾಗಾಗಿ ನಾವು ಕೂಡ ಆಗ ಅವರ ಬಗ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಇಲ್ಲಿ. ಈಗ ನಾವು ಇಲ್ಲಿ ಈಗ ಈ ಸಂದರ್ಭದಲ್ಲಿ ಕರಗ್ತಾ ಇದೆ. ಈಗೆಲ್ಲ ಕಷ್ಟಗಳು, ಬೆಟ್ಟದ ಮೇಲಿನ ನೀರು ಹೇಗೆ ಇಲ್ಲಿ ಕೆಳಗೆ ಇಳಿಬೇಕು, ಮೇಲೆ ನಿಲ್ಲುವುದಿಲ್ಲ. ಅದೇ ರೀತಿ ಬೆಟ್ಟದ ಮೇಲಿದ್ದ ನೀರೆಲ್ಲ ಕೆಳಗೆ ಇಳೀತಾ ಇದೆ, ಜಾರ್ತಾ ಇದೆ, ಕೆಳಗೆ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಬಂದು ಇಲ್ಲಿ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮೆಲ್ಲ ಬಂದು ಇಲ್ಲಿ ಇವತ್ತು ಬೆಳಿಗ್ಗೆ ವೇದಧ್ಯಾನ ಮಾಡಿದ್ದೀರಿ ಮತ್ತು ಪೂಜ್ಯರ ಆಶೀರ್ವಾದ ನೀವೆಲ್ಲ ಬಂದು ಅವರ ಪರವಾಗಿ ಇಷ್ಟು ಜನ ಬಂದು ಇಲ್ಲಿ ತಲುಪಿಸಿದ್ದೀರಿ. ಇದು ಸಾಮಾನ್ಯ ವಿಷಯ ಅಲ್ಲ. ಒಬ್ಬರಿಬ್ಬರು ಬರ್ಬೋದು, ಯಾವಾಗಲೂ ಇರ್ತದೆ. 7 ಜನ 8 ಜನ ಬರ್ತಾರೆ, ಅವರು ಬಂದು ಪ್ರಸಾದ ಕೊಟ್ಟು ಹೋಗ್ತಾರೆ. ಅದರಲ್ಲಿ ಇಷ್ಟು ಜನ ಬಂದು ವಿದ್ವಾಂಸರು ಬಂದು ನಮಗೆ ಈ ಕ್ಷೇತ್ರಕ್ಕೆ ಮಾಡಿ ನಾನು ತಮ್ಮ ಹರ್ಷ ಮತ್ತು ಹೇಮಾವತಿ ಹೆಗಡೆಯವರ ವಿಷಯವಾಗಿ ಅವರು ಬಹಳ ಪ್ರೀತಿಯನ್ನು ತೋರಿಸಿ ಇಲ್ಲಿ ನಿಮ್ಮೆಲ್ಲರನ್ನು ಕಳಿಸಿ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಕ್ಷೇತ್ರದ ಪೂಜ್ಯರಿಗೆ ವಿಶೇಷವಾದಂಥ ಗೌರವಗಳನ್ನು ಸಲ್ಲಿಸ್ತೇನೆ.
ಓಂ ನಮಃ ಶಿವಾಯ ಶಿವಾಯ ನಮಃ. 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 ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣ ಶಿವ.